ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೆಂಗದಿರಿ? ಆರಾಮಿದ್ದೀರಿ ಅನ್ಕೋತೀನಿ. ನಾವು ಕೂಡ ಆರಾಮಿದ್ದೀವಿ ನೋಡ್ರಿ. ಬರ್ರಿ, ಇವತ್ತಿನ ಲಾಗ ಸ್ಟಾರ್ಟ್ ಮಾಡತ್ತೀನಿ ನೋಡ್ರಿ. ನಾನು ನಿನ್ನೆ ಲಾಗ್ ಹಾಕ್ಲಿಲ್ಲ ರೀ, ನಿನ್ನೆ ಲಾಗ್ ಮಾಡಿದ್ದಿಲ್ಲ ನಾನು, ಅದಕ್ಕೆ ಇವಾಗ ಲಾಗ್ ಮಾಡತ್ತೀನಿ. ಬೆಳಗ್ಗೆ ನೋಡ್ರಿ ಎದ್ದ ಕೂಡಲೇ ಜಲ್ದಿ, ಇವತ್ತು ಜಲ್ದಿ ಬೇಗ ಎದ್ದೀವಿ ರೀ. ಯಾಕಂದ್ರೆ ಮಾಮ ಜಲ್ದಿ ಹೋಗೋರಿದ್ರು. ಇವತ್ತು ಬುತ್ತಿನೂ ಒಯ್ಲಿಲ್ಲ ರೀ, ಹಂಗೆ ಹೋಗ್ಯಾರ ರೀ ಅವರು. ಬುತ್ತಿ ಮಾಡೋದ್ರಾಗ ಭಾಳ ಅಂದ್ರೆ ಭಾಳ ನಸ್ಕಿಗೆ ಹೋಗ್ಯಾರ. ಅಂದ್ರೆ ಐದು ಐದುವರೆ ಆಗಿತ್ತು ಅವಾಗ ಹೋಗ್ಯಾರ ಅವ್ರಿ. ಜಲ್ದಿನೇ ಹೋಗ್ಯಾರ, ಯಾಕಂದ್ರೆ ಬಿಸಿಲು ಮಾಡೋದಲ್ರಿ ಇವಾಗ, ಅದಕ್ಕಲಾಗೆ ಜಲ್ದಿ ಹೋಗಿ ಜಲ್ದಿ ಬರ್ತಾರೆ ರೀ. ನಾನು ಅಡುಗೆ ಮಾಡಿ ಇಟ್ಟಿದ್ರಿ, ಜಲ್ದಿ ಬಂದ್ರೆ ಊಟ ಮಾಡ್ತಾರಂತೇಳಿ. ಅಲ್ಲಿ ಹೋಗ್ಯಾರ, ಬುತ್ತಿ ಒಯ್ದಿಲ್ಲ. ಅಲ್ಲಿ ಹೆಂಗೆ ಮಾಡ್ತಾರತ್ತೆ ಅನ್ನೋಕ್ಕೇನಿಲ್ಲ ರೀ, ಅಲ್ಲಿ ಕೊಡ್ತಾರತ್ರಿ ಅವರು. ಅಲ್ಲಿ ಅವರೆಲ್ಲ ಊಟ ಮಾಡಿಸ್ತಾರತ್ರಿ ಅವ್ರಿಗೆ, ಅದಕ್ಕಲಾಗೆ ಹಂಗೆ ಹೋಗ್ಯಾರ ಅವರು. ನಾವು ನೋಡ್ರಿ ಅಡುಗೆ ಮಾಡೀವಿ, ಆಮೇಲೆ ಚಹಾ ಮಾಡೀವಿ, ಚಹಾ ಕುಡ್ದೀವಿ. ಕುಡಿದ ಕೆರೆ ಕೂತೀವಿ ನೋಡ್ರಿ. ಬಟ್ಟೆ ಒಗಿಬೇಕ್ರಿ. ನಿನ್ನೆ ನೀರು ಬಿಟ್ಟಿತ್ತಿಲ್ರಿ, ಯಾಕಂದ್ರೆ ನಮ್ಮ ಕಡೆ ಗಾಳಿ ಮಳೆ ಬಿಟ್ಟಿತ್ರಿ. ಇಲ್ಲಿ ಬೆಂಗಳೂರಾಗ ಗಾಳಿ ಮಳೆ ಬಿಟ್ಟಿತ್ತು, ಅದಕ್ಕಲಾಗೆ ಮಳೆ ಸಣ್ಣ ಮಳೆ ಬಂದ ಅಂತೇಳಿ ನಿನ್ನೆ ನೀರು ಬಿಟ್ಟಿಲ್ರಿ ಅವರು. ಇವತ್ತು ಏನು ಮಾಡ್ತಾರೇನೋ, ಎಲ್ಲ ಫುಲ್ ಬ್ಯಾರಲೆಲ್ಲ ಖಾಲಿ ಆಗೈತ್ರಿ. ನೀರು ಬಂದ ಬಳಿಕ ನೀರು ತುಂಬಬೇಕು, ಆಮೇಲೆ ಬಟ್ಟೆ ಒಗಿಬೇಕ್ರಿ. ನೋಡ್ರಿ ನಮ್ಮ ರಚ್ಚು ರಾಧಿಕಾ ಏನು ಮಾಡತ್ತಾರ ಅಂತೇಳಿ. ಹಾಯ್ ರಾಧಿಕಾ. ನೋಡ್ರಿ ರಚ್ಚು, ಹಾಯ್ ರಚ್ಚು. ಕೂಕಮೆಲ್ಲ ಹಣೆ ತುಂಬ ಬಡ್ಕೊಂಡಾಳ್ರಿ ಆಕಿನೂ, ಅಂಬಬೋನಿ ಆಗ್ಯಾಳ್ರಿ, ಅಟ್ಟು ಹಣೆ ತುಂಬ ಕೂಕಂ ಬಡ್ಕೊಂಡಾಳ. ಸ್ವಲ್ಪ ಸಣ್ಣ ಹಚ್ಚಿದ್ರಿ ನಾನು, ಮತ್ತು ತೀರಾ ಇದು ಹಚ್ಕೊಂಡಾಳ ಹಣೆ ತುಂಬ ಅಂತೇಳಿ. ಅಡ್ಗೆನೂ ಮಾಡೀನಿ ರೀ, ಎಲ್ಲ ಮಾಡೀನಿ. ಇವಾಗ ಏನಿದ್ರು ಬಟ್ಟೆ ಇಷ್ಟೇ ಒಗಿಬೇಕ್ರಿ, ಮತ್ತೇನೂ ಇಲ್ಲ. ನಮ್ಮ ಮನ್ಯಾಗ ಅವೆಲ್ಲ ಸಾಮಾನು ಅಲ್ಲಿ ಇಲ್ಲಿ ಇಟ್ಟಿದ್ದೇವಲ್ರಿ ಅಂದಿದ್ರಿ, ಕಮೆಂಟ್ದಾಗ ಕೇಳಿದ್ರಿ, ನೀಟಾಗಿ ಇಟ್ಕೋರಿ ಎಲ್ಲ ಸಾಮಾನೆಲ್ಲ ಇದಾವ ಅಂತೇಳಿ. ಅಂದ್ರೆ ಹಿಟ್ಟ ತೊಗೊಂಬಂದೇವಲ್ರಿ ನಾವು, ಹಿಟ್ಟಿಗೆ ಡಬ್ಬ ಅಂತ ಏನೂ ತಂದಿಲ್ಲ, ಮತ್ತು ಎದ್ರಾಗ ಹಾಕೋದಂತೇಳಿ ಹಾಗೆ ಇಟ್ಟೀವಿ ರೀ ನಾವು. ಮತ್ತು ಇದು ಮಾಡಿಲ್ಲ, ಬರೀ ಬ್ಯಾಳಿ ಕಾಳಿ ಅವು ಇವು ತಂದಿವತ್ತೆ ಅದ್ರಾಗೆ ಹಾಕಿಟ್ಟಿವಿ. ಆ ಜೋಳ ಇದು ಗೋಧಿ ಹಿಟ್ಟು ಜೋಳದ ಹಿಟ್ಟು ಜಾಸ್ತಿ ಅದಲ್ರಿ, ಅಷ್ಟು ಜಾಸ್ತಿ ಹಿಟ್ಟು ಅದ್ರಾಗ ನಡೆಯಲ್ಲ ಅಂತೇಳಿ ಅಷ್ಟೇ ಗಂಟು ಕಟ್ಟಿಟ್ಟಿವಿ ರೀ ನಾವು. ಮತ್ತು ಆಮೇಲೆ ಇಲ್ಲೆಲ್ಲ ಕಿಚನ್ದಾಗಂತೂ ಅಲ್ಲಿದಲ್ಲಿ ಅಲ್ಲಿದಲ್ಲೇ ಡಬ್ಬದಾಗ ಹಾಕಿ ಹಾಕಿ ಸಣ್ಣ ಡಬ್ಬದಾಗ ಹಾಕಿ ಹಾಕಿ ಇಟ್ಟೀವಿ. ಅಂತ ಅಂದ್ರೆ ಭೀ ನೀಟಾಗಿ ಇಟ್ಕೊಂಡಿವ್ರಿ ಒಂದು ಸ್ವಲ್ಪ. ಮನೆ ಸಣ್ಣದಾದ್ರು ಭೀ ಅಲ್ಲಿದಲ್ಲೇ ಇಟ್ಟಿದ್ದೀವಿ ರೀ. ಅಂದ್ರೆ ಅಲ್ಲಿದಲ್ಲೇ ಸಾಮಾನು ಹಿಟ್ಟಿನ ಚೀಲ ಅವು ಇವು ಅಲ್ಲೇ ಅಲ್ಲೇ ಇಟ್ಟಿವಿ. ಅಂದ್ರೆ ಡಬ್ಬ ಇದ್ದು ಅಂದ್ರೆ ನೀಟಾಗಿ ಇಟ್ಕೊಳಕ್ಕೆ ಬರತೈತಿ ರೀ, ಎಲ್ಲ ಖುಲ್ಲ ಖುಲ್ಲ ಆತೈತಿ ಜಾಗ. ಮತ್ತು ಬರ್ರಿ, ಅಡುಗೆ ಏನೇನು ಮಾಡೀನಿ ಅಂತೇಳಿ ತೋರಿಸ್ತೀನಿ ರೀ ನಿಮ್ಗೆ. ಇನ್ನೂ ಕೆಲಸ ಭಾಳ ಐತಿ. ಕಸ ಗುಡಿಸ್ಕೊಂಡೀನಿ, ಒಂದು ಸ್ವಲ್ಪ ಮನೆ ತೊಳ್ಕೊಬೇಕನ್ನತ್ತೀನಿ ರೀ ನಾನು. ಅವರು ಆಡ್ಲಾಕತ್ತಾರ, ರಾಯಣ್ಣ ಹತ್ರ ಎಲ್ಲರೂ. ನೋಡ್ರಿ ಇಲ್ಲಿ ನಮ್ಮ ರಚ್ಚು ಬಂದ್ರು ನೋಡ್ರಿ. ರಚ್ಚು ಹಾಯ್. ನೋಡ್ರಿ ಕೂಕಮ್ ಹೆಂಗೆ ಹಚ್ಕೊಂಡ ನೋಡ್ರಿ. ಹಾಯ್ ಮಾಡ್ರೆ.
ಹಾಯ್.
ನೋಡ್ರಿ ರಾಯಣ್ಣ ಬಂದ, ಹೊರಗೆ ಹೋಗಿದ್ರಿ. ನೋಡ್ರಿ ಎಷ್ಟು ಖುಷಿ ಆಗ್ಯಾರ ನೋಡ್ರಿ. ಇಲ್ಲಂತ್ರೂ ಬಂದ್ಕೆರೆ ಅವರು. ಅಲ್ಲಿ ಫುಲ್ ಏನಂತಿತ್ರಿ, ಅಲ್ಲಿ ಮನೆ ಮುಂದೆ ಮಣ್ಣು ಇರ್ತೈತಲ್ರಿ ನಮ್ಮದು, ಅಲ್ಲಿ ಫುಲ್ ಬರೀ ಮಣ್ಣಾಗೆ ಆಡ್ತಿರೋ ಇವ್ರಂತ್ರು. ಮುಂಜಾನೆ ಅದ್ರಾಗ ಮುಂಜಾನೆ ಸಂಜೆ ಒಂದು ಬಟ್ಟೆ ಕೈಬೇಕಂತ. ಇಲ್ಲ ಆದ್ರೆ ಏನೂ ಇಲ್ಲ ನೋಡ್ರಿ, ಮನೆಯಿಂದ ಹೊರಗೆ ಹೋಗಂಗಿಲ್ರಿ. ಇಲ್ಲ ಅಂತರು ಮನ್ಯಾಗೆ ಇರ್ತಾರ.
ಮನೆಗೆ ಇರ್ತಾರ, ಒಟ್ಟ ಮೈ ಅಂತ ಏನೂ ತೊಯ್ಸ್ಕೊಳಂಗಿಲ್ಲ, ನೀರು ಆಡಂಗಿಲ್ಲ. ಅಲ್ಲಿ ನೀರು ತುಂಬಿಡ್ತಿದ್ದೇವ್ರಿ ಬಕೆಟ್ದಾಗ, ನೀರು ಆಡ್ತಿರು. ಇಲ್ಲಿ ಅಂತ ಪರಿ ನೀರು ತುಂಬಿಡಂಗಿಲ್ಲ ರೀ, ಒಂದು ಬ್ಯಾರಲ್ ತುಂಬಿದೆ ಅಂದ್ರೆ ಆಯಿತು. ನಮ್ಮ ರಾಯ ನೋಡ್ರಿ ಬೋರ್ ಅಲತ್ತದ್ರಿ ಅವನಿಗೂ. ಅವನಿಗೂ ಎರಡು ಬುಕ್ಕ ಹಾಕೊಟ್ಟಾರಿ ಹೋಮ್ವರ್ಕ, ಹೋಮ್ವರ್ಕ್ ಮಾಡ್ಕೋತ ಕುಂದಿರ್ತಾನೆ ರೀ ಅವನು. ರಚ್ಚುನು ಎಲ್ಲಿ ಹೋಗಂಗಿಲ್ಲ, ರಚ್ಚು ಗಿಡ ಪ್ರಾಬ್ಲಮ್ ಇರಲ್ರಿ ಈಗ. ಯಾಕಂದ್ರೆ ಅವಾಗ ರೋಡಿಗೆ ಹೋಗ್ತಿಳಲ್ರಿ, ಮನೆ ಮುಂದೆ ನೋಡಿ ನೋಡೋದ್ರಾಗ ರೋಡಿಗೆ ಹೋಗ್ಬಿಡ್ತಿಳು. ಇಲ್ಲಿ ಏನು ರೋಡ್ನು ಇಲ್ಲ ಏನಿಲ್ಲ, ಮನೆ ಕೊಂಡಿ ಹಾಕಿಬಿಟ್ಟಂದ್ರೆ ಮನೆಗೆ ಕುಂದಿರ್ತಾಳ್ರಿ ಆಕಿ. ನೀ ಹಚ್ಕೊಂಡಿದ್ದಲ್ಲ ಅಟ್ಟಲ್ಲ, ಮತ್ತೇನು? ಹಾಂ ಮತ್ತೇನು ನೋಡ್ರಿ ಟಿಕ್ಳೆ ತೊಳ್ಕೊಂಡ್ರ ಮತ್ತೆ. ಅಲ್ಲೋಡ್ ಕಲ್ ಕಲಿ ಇವ ಕಲ್ಲೋಡ್ ಕಲಿ ಇವ ಯಾರು ಬಂದರು ಯಾರ ಅವ್ರ ಪಾಪ ಈಗ ಹೋಗೋದ್ರ ಜಲ್ದಿ ಬರ್ತಾರೆ ಅವರು. ಇಲ್ಲೇನು ದವಂತಿದ್ದು ಹೈರಾಣ ಆಗಲ್ಲ. ಏನು ಕೆಲಸ ಮಾಡ್ತಾ ಅಂತ ಕೇಳಿದ್ರಿ. ಏನು ಕೆಲಸ ಮಾಡ್ತಂತ ಆಮೇಲೆ ಹೇಳ್ ಹೇಳ್ತೀನಿ ರೀ ನಿಮ್ಗೆ ನಾನು. ಇವಾಗಂತ್ರ ಈಕೆ ಟಿಕ್ಳೆ ತೊಗೊಂಡಳ್ರಿ, ನಂದು ಟಿಕ್ಳೆ ಹಣೆ ಮೇಲೆ ಕಿತ್ತದಳು ನೋಡ್ರಿ. ಖಾಲಿ ಖಾಲಿ ಸುಮ್ಮ ಬಂದ್ರೆ ರಾಚು ಟಿಕ್ಳೆ ತೊಗೊಬಾರ್ದು. ಆ ಊಟ ಮಾಡ್ತಿ ಊಟ ಮಾಡ್ತಿ ಅನ್ನ ಬರ್ರಿ, ನಾ ಅಡುಗೆ ಏನು ಮಾಡಿ ಅಂತ ತೋರಿಸ್ತೀನಿ. ನಮ್ಮ ರಚ್ಚು ಅಳ್ಳಾಗತ್ತಾಳ್ರಿ ಇವಾಗ ನೋಡ್ರಿ. ಇಲ್ಲಿ ನನ್ನ ಪಲ್ಯ ಮಾಡೀನಿ ರೀ, ಬದ್ನಿಕಾಯಿ ಪಲ್ಯ ಬೆಳಗ್ಗೆನೆ ಮಾಡೀನಿ ರೀ ಬದ್ನಿಕಾಯಿ ಪಲ್ಯನೂ. ಆಮೇಲೆ ರೊಟ್ಟಿ ಮಾಡೀನಿ ರೀ, ಬಿಸಿ ಬಿಸಿ ರೊಟ್ಟಿ. ಎಲ್ಲ ಹೆಂಗದ ಹಂಗೆ ಅದ ರೀ. ಇನ್ನೂ ಯಾರೂ ಊಟ ಮಾಡಿಲ್ಲ, ಜಸ್ಟ್ ಚಹಾ ಮಾಡೀವಲ್ರಿ ಬರೀ. ನಾವು ಇವಾಗ ಚಹಾ ಕುಡ್ದೀವಿ, ಬನ್ನ ಚಹಾ ತಿಂದೀವಿ. ಆಮೇಲೆ ಇಲ್ಲಿ ನೋಡ್ರಿ ಅನ್ನ ಮಾಡೀನಿ, ಅನ್ನ ಹಂಗೆ ಐತಿ. ಮತ್ತು ಆಮೇಲೆ ರೊಟ್ಟಿ ರೀ, ರೊಟ್ಟಿ ಮಾಡಿಟ್ಟೀನಿ. ಅವ್ರ ದವಂತಿಗೆ ಹೋಗಿ ಮಾಡಿ ಬಂದ್ರಂದ್ರೆ ಉಣ್ತಾರಂತೇಳಿ ಮಾಡೀನಿ ರೀ ನಾನು. ಜಲ್ದಿ ಬಂದ್ರಂದ್ರೆ ಊಟ ಮಾಡ್ತಾರಂತೇಳಿ. ಚಹಾ ಕುಡ್ದ ಬಳಿಕ ನೋಡ್ರಿ ಒಂದು ಸ್ವಲ್ಪ ಚಹಾ ಉಳ್ದದ ಅಷ್ಟೇ ಇಟ್ಟೀನಿ, ಗರಂ ಮಾಡ್ಕೊಂಡು ಕುಡಿಬೇಕಂತೇಳಿ ತರಕೆ ಹರಿದ್ರೆ ಅಲ್ಲೇ ಇಟ್ಬಿಟ್ಟಿನಿ ನಾನಂತ್ರೂ. ಇವಾಗ ಎಲ್ಲ ಅಡುಗೆ ಆಗ್ಯದಲ್ರಿ. ಅಡುಗೆ ಆಗಿದ ಬಳಿಕ ಇವಾಗ ಏನಿದ್ರನ ಬಟ್ಟೆ ಬಾಂಡೆ ಇದೇ ಮಾಡ್ಬೇಕು ರೀ. ಬಾಂಡೆ ಒಂದು ಸ್ವಲ್ಪ ನೀರು ಇರ್ಲಾರ ಬಟ್ಟೆಗೆ ಬಾಂಡೆ ತಿಕ್ಕೋದಾಗಲ್ಲ, ಬಟ್ಟೆ ಒಗೆಯೋದಾಗಲ್ಲ ರೀ. ನೀರು ಇದ್ದು ಅಂದ್ರೆ ಅವಾಗಿಂದ ಅವಾಗೆ ಬಟ್ಟೆ ಬಾಂಡೆ ಎಲ್ಲ ಮಾಡಿಬಿಡ್ತೀನಿ. ನೀರು ಇರ್ಲಾರ ಬಟ್ಟೆಗೆ ಏನೂ ಮಾಡಿಲ್ಲ ರೀ ನಾನು. ರಾಧಿಕಾ ರಾಯಣ್ಣ ತೋರಿಸ್ತೀನಿ ಬರ್ರಿ ಏನು ಮಾಡ್ತಾರೆ ಅಂತೇಳಿ ನಿಮಗೆ. ರಾಯಣ್ಣ ಹೋಮ್ವರ್ಕ್ ಮಾಡತ್ತಿದಿಲ್ಲ? ಹಾಂ
ನಾ ಮೇಕಪ್ ಹಚ್ಚಲತ್ತೀನಿ.
ಇವ ಮೇಕಪ್ ಹಚ್ಲತ್ತಿದಿ, ಹ್ಯಾಂಗೆ ಹಚ್ಕೊಲ್ತಿದಿ? ಹಚ್ಕೋ ಹಚ್ಕೋ, ಹಂಗೆ ಹಚ್ಕೋತಾರ ಮೇಕಪ್ಪ? ಇವ ನೋಡ್ರಿ ನಮ್ಮ ಜಾದು ಮೇಕಪ್ ಮಾಡ್ಕೊಳಕತ್ತಾಳ ಅಂತ.
ಸರ್, ನಾ ಮೇಕಪ್ ಮಾಡಿಸ್ಲಿ?
ಹಾಂ ನೀ ಮೇಕಪ್ ಮಾಡು. ಸ್ಟ್ರಾಬೆರಿ ಇದ್ದದಲ್ಲ ಅದು ಲಿಪ್ಸ್ಟಿಕ.
ಹ್ಮ್
ಹಾಂ ಏ ಜಾಸ್ತಿ ಹಚ್ಬೇಡ.
ಹ್ಮ್
ನೋಡ್ರಿ ಅಲ್ಲಿ ಅವ್ರ ತಂಗಿಗೆ ಅಣ್ಣ ಮೇಕಪ್ ಮಾಡಕತ್ತಾನ. ಈ ಕಡೆ ನೋಡಿ ಜದು.
ಸರಿ, ಹಿಂಗೆ.
ಹಾಂ ಹಂಗೆ ಮಾಡ್ಬೇಕು. ಊರ ಏನು ಹಿಂಗ ಗೊತ್ತದ?
ನೋಡ್ರಿ ಇವಾಗ ಅವರು ಮೇಕಪ್ ಮಾಡ್ಕೊಳತ್ತಾರ. ನಮ್ಮದು ಕೆಲಸ ಏನಿಲ್ಲ ನೋಡ್ರಿ, ನಾವು ಸುಮ್ಮ ಕೂಡೋದು, ಆಮೇಲೆ ಇದು ಮಾಡೋದು.
ಅಲ್ಲ
ದೊಂತಿ ಇಲ್ಲ ಏನಿಲ್ಲ, ಮನೆಗೆ ಕೂತ್ಬಿಟ್ಟಿವಿ ನಾವಂತರು. ದೊಂತಿ ಇಲ್ಲ ಏನೂ ಇಲ್ಲ ನೋಡ್ರಿ, ಮನೆಗೆ ಕುಂದ್ರದು. ಮಾಮ ಒಬ್ಬರೇ ದೊಂತಿ ಹೋಗೋದು. ಹೋಗ್ಬೇಕನ್ನತ್ತೀವ್ರಿ, ಇನ್ನೊಂದು ತೊಡೆ ದಿನ ಬಿಟ್ಟು ಹೋಗ್ತೀನಿ ರೀ ನಾನು. ಹೋಗ್ಬೇಕಂತೇಳಿ ಮಾಡೀನಿ ರೀ. ಯಾಕಿರ್ಲಕ್ಕ ಇವ್ರಿಗೆ ಕರ್ಕೊಂಡು ಹೋಗೋದ್ರಿ ಜೋಡ, ಅಲ್ಲೇನೂ ಆಗಲ್ಲ ಅಂತ. ಚಲೋ ಅದಂತ್ರಿ. ಅದಕ್ಕಾಗಿ ಹೋದಟ್ ಒಂದ್ಸಲ ಹೋಗಿ ನೋಡ್ತೀನಿ ರೀ, ಚಂದ ಅನಿಸ್ತು ಹೋಗ್ತೀನಿ, ಇಲ್ಲಾಂದ್ರೆ ಮತ್ತೆ ವಾಪಸ್ ಹೋಗಂಗಿಲ್ಲ ರೀ ನಾನಂತ್ರ. ರಚ್ಚು ಇಲ್ಲ ಅಣ್ಣ?
ಇಲ್ಲ ಅಲ್ಲ ಬೇಡ.
ಎಲ್ಲಿ
ನೀ ಹಚ್ಕೋ, ನೀ ರಚ್ಚಿ, ನೀ ಮೇಕಪ್ ಮಾಡ್ಲಿ.
ರಚ್ಚು? ರಚ್ಚು ಏ ಹಚ್ಚಬೇಡ, ಮಾರಿ ತುಂಬ ಮಾಡ್ಕೋತಾಳ ಆಕಿ.
ರಚ್ಚಿ, ನೀ ಮೇಕಪ್.
ಲಿಫ್ಟಿಗೆ ಹಚ್ಚಾಗತ್ತಾನ್ರಿ ಈಕಿ. ಆವಾಗ ಹೋಗೋದು ತೊಗೊಂಡು ಇಟ್ಟಿದ್ರಿ ನಾನು ರಾಧಿಕಾಗ ಆತು ಅಂತೇಳಿ. ಸ್ಟ್ರಾಬೆರಿದು ಐತ್ರಿ, ಅದು ಹಚ್ಕೊಂಡ್ರೆ ಅಷ್ಟು ಕಾಣ್ಸಂಗೆ ಇಲ್ರಿ. ನಾವು ವಾಸ್ಲೆ ಎಣ್ಣೆ ಹಚ್ಕೋತೇವಲ್ರಿ ತುಟ್ಟಿ ವಡೆನ, ಹಂಗೆ ಅದನ್ನು ಹಚ್ಕೊಂಡಂಗೆ ರೀ. ಅದನ್ನು ಆಡ್ಲಾಗತ್ತಾರ್ರಿ ಅವರು. ನಾನು ಇವಾಗ ಎಲ್ಲ ಕೆಲಸ ಮಾಡ್ಕೋಬೇಕ್ರಿ. ಕೆಲಸ ಎಲ್ಲ ಹತ್ತಿದ ಅಟ್ಟೆ ಅದ. ಬಟ್ಟೆ ನೀರು ಬರ್ತಾವೆ ನೋಡ್ಬೇಕ್ರಿ. ಫಸ್ಟ್ ನೀರು ಬಂದ್ರೆ ಗಳಿಗೆಲೆ ನೀರು ತುಂಬ್ಕೋಬೇಕು. ನೀರು ತುಂಬ್ಕೊಂಡು ಕೆರೆ ಬಟ್ಟೆ ನೀರು ಮದ ಹಾಕೊಂಡು ಬಟ್ಟೆ ಅಂತ ಒಗಿಬೇಕ್ರಿ ನಾನು. ಇಲ್ಲಿಕಂದ್ರೆ ಅಷ್ಟೇ ಉಳಿತಾವ್ರಿ ಅವೆಲ್ಲ. ಥೋಡೆ ಅದಾವ್ರಿ, ಜಾಸ್ತಿ ಏನಿಲ್ಲ ಬಟ್ಟೆ. ಬರ್ರಿ ನಿಮ್ಗೆ ನಾನು ತೋರಿಸ್ತೀನಿ. ಹೊರಗೆ ನಿನ್ನೆ ಮಳೆ ಬಂದಿತ್ತಲ್ರಿ, ಅದಕ್ಕೆ ಮಳೆ ಬರೋ ಸಲಿಂದ ಒಟ್ಟು ಫುಲ್ ಬೆಚ್ಚ ಆಗೈತಿ. ಕಣ್ ನೋಡ್ರಿ, ಅಲ್ಲೆಲ್ಲ ರೂಮ್ಗಳು ಅದಾವು. ಅಲ್ಲೆಲ್ಲ ಅಂದ್ರೆ ಇದು ಅದಾವ್ರಿ, ಮಂದಿ ಇರ್ತಾರೆ, ಭಯಗಳು ಮಂದಿ ಅಂತ ಇರ್ತಾರಲ್ರಿ, ಅವ್ರು ಅದಾರ. ನಾನು ಬಟ್ಟೆ ನಿರ್ಮದ ಹಾಕಿಟ್ಟೀನಿ ರೀ, ಬಟ್ಟೆ ಒಗಿಬೇಕಂತೇಳಿ. ಫುಲ್ ಬಿಸಿಲತ್ತೆಲ್ಲ ಬಿಟ್ಟದ್ರಿ ಕಡೆ ನೋಡ್ರಿ, ಫುಲ್ ಎಲ್ಲ ಇದಾಗೈತ್ರಿ. ಇನ್ನಿತ್ರ ಮ್ಯಾಲಿಂದ ತೆಳಗಿಂದೆಲ್ಲ ಕಾಣ್ತೈತ್ರಿ, ತೆಳಗೆ ಏನೇನು ಆಗ್ತದ ಏನೇನಿಲ್ಲ ಅಂತೇಳಿ. ನೋಡ್ರಿ ಇಲ್ಲೆಲ್ಲ ನಿಂತೇವಂದ್ರೆ ಎಲ್ಲ ಕಾಣ್ತದ ನೋಡ್ರಿ. ಇಲ್ಲಿದಂತ್ರ ಫುಲ್ ತಳಗ ಫುಲ್ ಎಲ್ಲ ನೋಡ್ತೀರಿ ನೋಡ್ರಿ, ಬರೀ ಬಿಲ್ಡಿಂಗೇ ಬಿಲ್ಡಿಂಗ್ ಅದಾವು. ಮಳಿ ಬಂದೈತಲ್ರಿ, ಒಂದು ಸ್ವಲ್ಪ ಹಸಿ ಹಸಿ ಅದ ರೀ ಅಲ್ಲಿ ಅಲ್ಲಿ. ಹಿನ ಗಿಡ ಒಣಗಿಲ್ಲ, ಎಲೆ ಮೇಲೆಲ್ಲ ನೀರು ನಿಂತಾವ. ಹಿನ ತಳಗ ಗಾಡಿ ಹೋಗೋದು ಏನ್ರಿ ಬಾಡತ್ ಬತ್ತಂದ್ರ ಎಲ್ಲ ಕೇಳಿಸ್ತದ್ರಿ ಇಲ್ಲಿ ಅಂದ್ರ. ಇಲ್ಲಿ ನೋಡ್ರಿ ಇವ್ರು ಏನು ಮಾಡ್ತಾರ. ಹಾಯ್ ರಚು, ಒಕಟಿ ಯವ್ವ ತಳಗ ಒಕಟಿ ಒಕಟಿದೆ ಅಂದ್ರ ಇಲ್ಲಿ ಬಂದು ಇವ್ರು ನಿಂತು ನೋಡ್ತಾರ್ರಿ. ಅದ್ರ ಮ್ಯಾಲೆ ಏರೋ ಚಾನ್ಸ್ ಇಲ್ರಿ ಇವ್ರಿಗೆ, ಒಟ್ಟ ಏರ್ಲಿಕ್ಕೆ ಬರಲ್ಲ. ನಾನು ಬಟ್ಟೆ ಒಗಿಬೇಕು, ಬಕೆಟ್ದಾಗೆಲ್ಲ ಬಟ್ಟೆ ನೆನೆಕಿಟ್ಟಿನಿ. ಬಟ್ಟೆ ನೀರು ಬಂದ ಬಳಕೆ ಬಟ್ಟೆ ಒಗಿಬೇಕ್ರಿ. ನಡ್ರಿ ಮನ್ಯಾಗ, ನಡ್ರಿ ಮನ್ಯಾಗ ನಡ್ರಿ. ಬಾಕುಲ್ ಖುಲ್ಲಾ ಬಿಟ್ಟು ಬಂದಿರಿ ರಚ್ಚು, ನಡಿ. ನೋಡಿದ್ರಲ್ರಿ ಮಳಿ ಬಂದು ಎಷ್ಟು ಇದಾಗ್ಯದ ಅಂತೇಳಿ. ನೋಡ್ರಿ ನಮ್ಮ ರಚ್ಚು ಏನು ಮಾಡತ್ತ ಅಂತ. ಏನು ಮಾಡತ್ತೀವಿ ಈಕಿನ ಕಾಲಾಗಾರ ಸಾಕು ಸಾಕಾತದ, ನನಗೆ ತಲೆ ಹೊಡ್ಕೊಂಡ್ ಇದು ಆಗ್ತದ ನೋಡ್ರಿ. ಸಾಕು ಸಾಕದ ಆಕಿ ತಲೆ ಹೊಡ್ಕೋತಾಳ, ಭಾಳ ಇದು ಮಾಡ್ತಾಳ್ರಿ ಆಕಿ ಅಂತ್ರನ. ಕಿವ್ಯಾನ್ ತೋರಿಸುತ್ತಾಳ್ರಿ, ಕಿವ್ಯಾನ್ ತೊಗೊಂಬಂದೀವಿ, ಆ ಕಿವ್ಯಾನ್ ತೋರಿಸ್ತಾ. ಆಮೇಲೆ ಕಮೆಂಟ್ದಾಗ ಕೇಳಿದ್ರಿ ಸಿಸ್ಟರ ಮತ್ತು ನಿಮ್ಮ ಹಸ್ಬೆಂಡ್ ಏನು ಕೆಲಸ ಮಾಡ್ತಾರೆ ಅಂತೇಳಿ. ಅದಕ್ಕೆ ನಮ್ಮ ಮಾಮಾರಿ ದೌಂತಿ ಎಲ್ಲಕ್ಕ ಇದ್ರ ದೌಂತಿ ಮಾಡ್ತಾರೆ ರೀ ಅವರು. ಅಂಥ ದೌಂತಿ ಅವ್ರಿಗೆ ಇಲ್ಲಿ ಹೋಟೆಲ್ದಾಗ ಅಂತ ಅಲ್ಲಿ ಇಲ್ಲಿ ಕೆಲಸ ಬರಂಗಿಲ್ಲ ರೀ. ಅದಕ್ಕಾಗಿ ಅವರು ಸಲಾಪಿನ ಕೆಲ್ಸಕ್ಕೆ ಮಾಡ್ತಾರೆ ಅವರು. ಫಸ್ಟ್ ಪುನಾದಾಗತ್ತ ಮಾಡಿದೇವಲ್ರಿ ನಾವು, ಅದಕ್ಕೆ ಅದೇ ರಾಟಿ ಅದ ರೀ. ಇಲ್ಲೂ ಸಲಾಪಿನ ಕೆಲಸ ಅದಂತ್ರಿ. ಹೋದ ಸಲ ಬಂದಾಕಾಗ ನಮಗೆ ಪರಿಚಯ ಆಗಿರಲ್ರಿ ಅವರು. ಅದ್ರ ಕಲಾಗ ಮೊನ್ನೆ ಅಲ್ಲಿ ಊರಾಗಿದ್ದಾಗ ಫೋನ್ ಹಚ್ಚಿ ಕೇಳೋಣ ಬರ್ರಿ ಅಂತ ಹೇಳಿರು. ಅದಕ್ಕಲಾಗೆ ಸಲಾಪಿನ ಕೆಲಸಕ್ಕೆ ಹೋಗ್ಯಾರ ಅವರು. ನಾಳೆ ನಾವು ಹೋದ್ರ ಭೀ ಅದೇ ಕೆಲಸಕ್ಕೆ ಹೋಗ್ಬೇಕ್ರಿ. ಇಲ್ಲಾಂದ್ರೆ ಅಲ್ಲಿ ಹೋಟೆಲ್ದಾಗ ಅಲ್ಲಿ ಇಲ್ಲಿ ನೋಡಿದಾಗ ಹೋಟೆಲ್ದಾಗ ಅಂತೂ ಕೆಲಸ ಭಾಳ ಇರ್ತಾವ್ರಿ. ಇಲ್ಲಿ ಅಂತ್ರೂ ಕೆಲ್ಸಕ್ಕೇನು ಕಮ್ಮಿ ಇಲ್ರಿ ಇಲ್ಲಿ ಹೋಟೆಲ್ದಾಗತ್ತ ಫುಲ್ ಕೆಲಸ ಇರ್ತಾವೆ. ಆಮೇಲೆ ಅಲ್ಲಿ ಇದ್ರಾಗಂತೂ ಸಲಪ್ನಾಗಂತೂ ಒಂದು ಸ್ವಲ್ಪ ಹೈರಾಣ ಆಗ್ತದೆ ರೀ ಅಷ್ಟೇ. ಅಲ್ಲಿ ಸಲಪ್ನಾಗಂತೂ ಭಾಳ ಹೈರಾಣ ಆಗ್ತದ. ಈ ಹೋಟೆಲ್ದಾಗಂತ್ರ ಅಷ್ಟೇನು ಹೈರಾಣ ಆಗಲ್ಲ ರೀ. ಅಡುಗೆ ಮಾಡೋದು, ಅದು ಮಾಡೋದು, ಚಪಾತಿ ಇದೆಲ್ಲ ಮಾಡೋದಿರ್ತದಲ್ಲ ರೀ, ಏನೂ ಅನ್ಸಂಗಿರಲ್ಲ. ಗಪ್ರಚ್ಚು ಇಲ್ಲಿ ಬಂದಂತ್ರ ಬೆಂಗಳೂರ್ದಾಗ ಕೆಲಸ ಇದೆ ನೋಡ್ರಿ. ಅವರಲ್ಲಕ್ಕ ಅಲ್ಲಿ ಇಲ್ಲಿ ಎಲ್ಲಿ ಕೆಲ್ಸಕ್ಕೆ ಹೋಗಲ್ಲ, ಮನ್ಯಾಗೆ ಇರ್ತೀವಿ ನಾವು ಅಂತ್ರ. ನಮ್ಮ ಯಜಮಾನ್ರೇ ಅಲ್ಲಿ ಕೆಲ್ಸಕ್ಕೆ ಹೋಗ್ತಾರೆ ರೀ. ಇಲ್ಲಿ ನೋಡ್ಕೋತೆ ಮನ್ಯಾಗ ಕುಂದ್ರದೇ ಸಾಕಾಗ್ತದೆ ರೀ ನನಗೆ. ಇದು ಇರಲಿಲ್ಲ ಅಂದ್ರನ ಇಲ್ಲಿ ನೋಡ್ರಿ ಚೆನ್ನಾಗಿ ಕೆಲಸ ಅವ್ರು ಮಾಡಲಿಲ್ಲ ಅಂದರೆ ನಾವು ಹೋಗ್ಬೇಕಾದ್ರೆ ಇವ್ರು ಯಾರು ಆಯಿ ಬಲ್ಲಿ ಬಿಟ್ಟು ಬರ್ಬೇಕಂತಿದ್ದೇವೆ ರಾಯಣ್ಣಗ. ಆದ್ರೆ ರಾಯಣ್ಣ ಮತ್ತೆ ಅಳತಾನಂತ ಕರ್ಕೊಂಬಂದೆವು. ರಾಧಿಕಾ ಬಿಟ್ಟು ಬರ್ತಿದ್ದೆವು, ಅವ್ರ ಪಪ್ಪ ನೆನ್ಸಿ ಭಾಳ ಅಳ್ತಾಳ್ರಿ ಆಕೆ ಅಂತೂ. ಪಪ್ಪ ಬೇಕ್ರಿ ಆಕಿ ಮೊದಲು, ನಾ ಇರ್ಲಿಕ್ಕೆ ನಡೀತದ, ಅವ್ರ ಪಪ್ಪ ಇರ್ಬೇಕ್ರಿ. ರಚ್ಚು ಸಣ್ಣ ಕೆಳ ನಿಂದ್ರಾಗಿಲ್ಲ, ಅದ್ಕಲೆ ತೊಗೊಂಬಂದೀವಿ ರೀ ಆಕಿಗೆ. ರಾಯಣ್ಣಂದು ಮತ್ತೆ ಮುಂದೆ ಸಾಲಿ ಚಾಲು ಹೋಗೋಣ ಬಿಡ್ತೀವಿ ರೀ ಅವನಿಗೆ. ಅವಾಗ ಬಿಟ್ಟ ಕಡೆ ತಾನೇ ಇರ್ತಾನೆ ರೀ ಅವ್ನು, ಸಾಲಿಗೆ ಹೋಗ್ಕೋತ ರಾಯಬಲ್ಲಿ. ನಮ್ಮ ರಶಾದು ಅಂತ ಅವ್ರ ಪಪ್ಪ ಬಿಟ್ಟದಲ್ರಿ, ಆಕಿನೂ ಅವ್ರ ಪಪ್ಪ ಬಿಟ್ಟಿರಲ್ಲ. ಯಾಕಂದ್ರೆ ಆಕಿನ ಮ್ಯಾಲೆ ಭಾಳ ಜೀವ ಅದಾರ ರೀ ಅವರು, ಅದ್ರ ಕಲೆಗೆ ಆಕಿ ಬಿಟ್ಟಿರಂಗಿಲ್ಲ ರೀ ಅವರು. ಅಲ್ಲ ಶಾದು ಹ್ಞೂ ಅಂತಾರ್ರಿ ಆಕಿನೂ ಎಲ್ಲದಕ್ಕೆ. ಕೆಲಸ ನೋಡ್ರಿ ಇದೇ ಮಾಡ್ತಾರೆ ರೀ ಕೆಲಸ. ಇಲ್ಲಿ ಬಂದು ಬಳಕಂತ್ರ ಅಂಥ ಇಂಥ ಕೆಲಸ ಏನಿಲ್ಲ ರೀ. ಅಲ್ಲಿ ಊರಾಗಾದ್ರೆ ಅವ್ರು ಏನು ಕೆಲಸನೇ ಮಾಡ್ತಿರ್ತಿಲ್ಲ ರೀ. ನಾವು ಇದ್ರ ಈ ಜಾತ್ರೆ ತನ ಇಲ್ಲ ಅಷ್ಟು ಇಷ್ಟು ದುಡ್ಡರೆ ಗೊಳೆ ಮಾಡ್ಕೋತೀವಿ. ಅಲ್ಲಿದ್ದ ಅಂದ್ರೆ ಏನು ಮಾಡಂಗಿಲ್ಲ ರೀ ಅವರು. ಅಲ್ಲಿ ಇಲ್ಲಿ ಕೆಲ್ಸಕ್ಕೆ ಹೋಗಂದ್ರೂ ಹೋಗಂಗಿಲ್ಲ. ಯಾಕಂದ್ರೆ ನಮ್ಮ ಊರಾಗ ಜಾಸ್ತಿ ಕೆಲಸನೂ ಹತ್ತಂಗಿಲ್ಲ ರೀ. ಅಲ್ಲಿ ಹೊಲ ಮನೆ ದವಂತಿ ಇರ್ತಾವಲ್ಲ ರೀ, ಅಲ್ಲಿ ಅಷ್ಟಕ್ಕಿಷ್ಟೇ ಹತ್ತಾವ, ಒಬ್ಬರು ಇಬ್ಬರು ಇಷ್ಟೇ ಹತ್ತಾವ ರೀ. ನಮ್ಮ ಊರಾಗಂತ್ರೂ ಭಾಳ ಜನ ಅದಾರ, ಅವ್ರಿಗೆ ಒಬ್ಬೊಬ್ರು ಹತ್ತದ್ರೆ ಅಂದ್ರೆ ಖಾಯಂ ದೋಂತಿಗೆ ಹೋಗೋರಿಗೆ ಹಚ್ತಾರೆ ರೀ ಅವರು. ಯಾವಾಗಾರ ಒಮ್ಮೆ ದೋಂತಿಗೆ ಬರೋರಿಗೆ ಹಚ್ಚಂಗಿಲ್ಲ. ಅದಕ್ಕೆ ಮಾಮ ಅಂತ್ರ ಅಲ್ಲಿ ಕಬ್ಬ ಕಬ್ಬು ಒಂದು ಬಿಟ್ಟು ಮತ್ತೇನು ಮಾಡಂಗಿಲ್ಲ ರೀ. ಕಬ್ಬು ಕಡಿಯೋದು ಒಂದು ಬಿಟ್ಟು ಊರಾಗ ದೌಂತಿಗೆ ಹೋಗಂಗಿಲ್ಲ ರೀ ಅವ್ರಂತ್ರ. ನಾನು ಹೋಗ್ತೀನಿ ಚುಕ್ಕೊಳಿ ತೊಗೊಂಡು ಕುಂದ್ರಿ ನನ್ನ, ಅದನ್ನು ಆಗಲ್ಲ ರೀ ಅವರಿಗೆ. ಅದ್ರ ಕಲೆಗೆ ಅವ್ರು ಈ ಕಡೆ ವಾ ಈ ಕಡೆ ಹೋಗೋಣಂತೆ ಈ ಕಡೆ ಬಂದೀವಿ ರೀ ನಾವು. ನೋಡ್ರಿ ಹ್ಯಾ ಮಾಡತ್ತಾಳ ಆಕಿ. ನೋಡೋಣ ಇನ್ನೊಂದು ಥೋಡೆ ದಿನ ಆಯ್ತಂದ್ರೆ ನಾವು ದೌಂತಿಗೆ ಹೋಗ್ಬೇಕನ್ನತ್ತೀವಿ ರೀ. ಅಂದ್ರೆ ಎಲ್ಲ ತೊಗೊಂಡು ಹೋಗ್ತೇವೆ ರೀ ದೌಂತಿಗೆ. ಎಲ್ಲ ಚಂದ ಆತ. ಒಂದು ಒಂದು ಸಲ ಹೋಗಿ ನೋಡ್ತೀನಿ ರೀ ನಾನು. ಅದೆಲ್ಲ ಚಂದ ಆಯಿತು ಅಂದ್ರೆ ಮತ್ತೆ ಹೋಗ್ತೇವೆ ರೀ. ಇಲ್ಲ ಅಂತ ಹೈರಾಣ ಭಾಳ ಆಲತ್ತಂದ್ರೆ ಬಿಟ್ಬಿಡ್ತೀನಿ ರೀ ನಾನು. ಯಾಕಂದ್ರೆ ಚುಕ್ಕೊಳಿರ್ತದಲ್ಲ ರೀ ಸಂಕಟ, ಅದ್ರ ಕಲೆಗೆ ಹೈರಾಣ ಆಗ್ತದ. ಒಬ್ಬರೇ ಇದ್ದಿತ್ತಿನ ಅಂದ್ರೆ ಏನೂ ಹೈರಾಣ ಆಗಲ್ಲ ರೀ. ಅದ್ರ ಕಲೆಗೆ ನೋಡೋಕೆ ಹೋತೇವೆ ರೀ. ಏನು ನೋಡತ್ತಿದಿ ನೀನೇ ಇದ್ದಿಲ್ಲ ನೋಡ್ರಿ, ಆಕಿ ನೋಡತ್ತಾಳ್ರಿ ಅಲ್ಲಿ ಆಕಿನ ಏನಿಲ್ಲ ಅಂತೇಳಿ. ಮೊನ್ನೆ ಕಣ್ಣಿಗೆ ಇದಾಗಿತ್ತಲ್ರಿ, ಕಮ್ಮಾಗೈತ್ರಿ ಒಂದು ಸ್ವಲ್ಪ ನೋಡ್ರಿ. ಕಮ್ಮಾಗ್ಯದಲ್ಲ ರಚ್ಚು? ರಚ್ಚು ಶಾದು ರೀ, ರಚ್ಚು ಶಾದು. ಈಕಿಗೆ ಹೋದ್ರನ ಆಕಿ ಹೋಗಿ ಕೊಡ್ತಾಳ್ರಿ, ಆಕಿಗೆ ಹೋದ್ರನ ಈಕಿ ಹೋಗಿ ಕೊಡ್ತಾಳ್ರಿ. ಯಾರು ಹೋಗಿ ಕೊಡ್ತಾರಂತ ಒಂದೇ ಗೊತ್ತಾಗಲ್ಲ, ಕನ್ಫ್ಯೂಷನ್ ಆಗ್ತದ್ರಿ ನಮ್ಗಂತ್ರ. ಯಾಕಂದ್ರೆ ರಚ್ಚು ಒದರ್ತೀವಲ್ರಿ ನಾವು, ಅವಾಗ ಈಕಿ ಓ ಅನ್ನಲ್ರಿ, ಸುಮ್ ಕುಂದಿರ್ತಾ. ಶಾದು ಓ ಅಂತಾಳ್ರಿ. ನಾವು ಈಕಿನೇ ಓ ಅಂತ ಅಂತ ಸುಮ್ ಕುಂದಿರ್ಬೇಕ್ರಿ. ಯಾಕಂದ್ರೆ ಹೊರಗೆ ಹೋಗೋದು ಒಳಗೆ ಹೋಗೋದು ಮಾಡ್ತಾರಲ್ರಿ, ಎಲ್ಲಿ ಹೋಗ್ಯಾರತ್ತೆ ಅನಿಸ್ತದ್ರಿ ನಮ್ಗನು. ಸರಿ ರಚ್ಚು, ನಾ ಬೀಳ್ತೀನಿ ಶಾದು.
ನಾ ಕೆಲಸ ಅಂತ ಇದೇ ಮಾಡ್ತಾರೆ ನೋಡ್ರಿ. ಕೆಲಸ ಕೇಳಿದ್ರಿ, ಅದಕ್ಕೆ ಇದೇ ಮಾಡ್ತಾರೆ. ಆಮೇಲೆ ಮನೆ ನೀಟಾಗಿ ಇಟ್ಕೋರಿ, ಅಷ್ಟೇ ಸಣ್ಣದಿದ್ರೂ ಚಂದ ಇಡ್ರಿ ಅಂತ ಹೇಳಿದ್ರಿ. ಅದಕ್ಕೆಲ್ಲಾಗ ನಾವು ಅಂಥ ಪರಿ ಏನು ಸಾಮಾನು ತಂದಿಲ್ಲಲ್ರಿ, ದೊಡ್ಡ ದೊಡ್ಡ ಸಾಮಾನು ಏನೂ ಇರ್ಲಾರ ಬಟ್ಟೆಕ ನಾವು ಚೀಲದಾಗೆ ಕಟ್ಟಿಟ್ಟಿವಿ ಎಲ್ಲನೂ. ಅದಕ್ಕೆಲ್ಲ ಅಷ್ಟು ಜಾಗ ತೊಗೊಂಡದ್ರಿ. ಎಲ್ಲ ಡಬ್ಬದಾಗ ಹಾಕಿ ಮ್ಯಾಲೆ ಎತ್ತಿಟ್ಟಿದ್ದೇವೆ ಅಂದ್ರೆ ಏನೂ ಅನಿಸ್ತಿತ್ತು ರೀ. ಎಲ್ಲ ಜಾಗ ಫುಲ್ ಖುಲ್ಲಾ ಆತಿತ್ತು. ಖುಲ್ಲಾ ಆಲಾರ ಬಟ್ಟೆ ಡಬ್ಬಗಳು ಇರ್ಲಾರ ಬಟ್ಟೆಗೆ ಅಲ್ಲಿದಲ್ಲೇ ಇಟ್ಟಿವ್ರಿ ನಾವಂತ್ರನು. ಇವತ್ತಿನ ಲಾಗ ಇಲ್ಲಿಗೆ ಎಂಡ್ ಮಾಡತ್ತೀನಿ. ಇವತ್ತಿನ ವಿಡಿಯೋ ಸ್ಕಿಪ್ ಮಾಡಿದ್ರೆ ಎಲ್ಲರೂ ನೋಡ್ಕೊಂಡಿರಂತೆ ಕೇಳ್ಕೊತೀನಿ ರೀ, ನಾನು ನೋಡಿರಂತೆ ಕೇಳ್ಕೊತೀನಿ. ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊರಿ, ಹಾಗೆ ಸಪೋರ್ಟ್ ಮಾಡಿರಿ. ಎಲ್ಲರಿಗೂ ನಮಸ್ಕಾರ, ಎಲ್ಲರಿಗೂ ಬಾಯ್
ಬಾಯ್
ಬಾಯ್ ಮರುಜು, ಬಾಯ್
ಬಾಯ್ ಬಾಯ್.
ಬಾಯ್. ಎಲ್ಲರೂ ನಮಸ್ಕಾರ ಮಾಡು, ನಮಸ್ತೆ ಮೇಡಮ್.
ನಮಸ್ಕಾರ. ಲೈಕ್ ಮಾಡ್ರಿ, ಲೈಕ್.